Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಕಾಯ್ತಿದ್ದೀರಿ, ನನಗೆ ಗೊತ್ತಿದೆ. ಇವತ್ತು ಯಾವ ರಾಶಿಯ ಆ ಒಂದು ಯಾವ ವರ್ಷದಲ್ಲಿ ಹುಟ್ಟಿರತಕ್ಕಂಥವರಿಗೆ ಆ ಒಂದು ಶಕ್ತಿ, ಬಲ, ಚೈತನ್ಯ ಖಂಡಿತ ತಿಳಿಸ್ತಾನೆ ಮಕ್ಕಳು. ಪ್ರತಿ ಒಂದು ದಿನವೂ, ಪ್ರತಿಯೊಂದು ವಾರವು, ಪ್ರತಿಯೊಂದು ಕ್ಷಣವು ಭಗವಂತನ ಅಧೀನಕ್ಕೆ ಒಳಪಟ್ಟಿರತಕ್ಕಂಥ ಒಂದು ಭಾವ. ನಮಗೆ ಮೀರಿದಂತೆ ಯಾವುದೋ ಪ್ರಣವ ಶಕ್ತಿ ನಮ್ಮನ್ನ ಕರ್ಕೊಂಡು ಬಂದು ನಿಲ್ಸುತ್ತೆ. ನಾವು ಮಾಡಿದ ಸರಿ, ನಾವು ನೋಡಿದ ಸರಿ, ನಾವು ಅನ್ನತಕ್ಕಂಥದ್ದು ಅಲ್ಲ. ನಾವಿಲ್ಲೇ ಹುಟ್ಟಬೇಕು, ಈ ಥರನೇ ಹುಟ್ಟಬೇಕು, ಇವರೇ ನಮ್ಮಮ್ಮ, ಇವರೇ ನಮ್ಮಪ್ಪ, ಇವರೇ ನಮ್ಮ ಕುಟುಂಬ ಅನ್ನತಕ್ಕಂಥದ್ದು ಮೊದಲೇ ಕಾಲಾತೀತವಾಗಿ ನಿರ್ಧಾರ ಆಗಿರ್ತಕ್ಕಂಥದ್ದು ಇರುತ್ತೆ. ಸೊ ಎಸ್ಪೆಷಲಿ ಈ ಇವತ್ತೂ ಕೂಡ ಅಂಥದ್ದೇ ಒಂದು ಮಾಲಿಕೆ ಕೊಡ್ತಿದ್ದಾನೆ. ಸಾಮೂಹಿಕ ಮಾಲಿಕೆ ಇದು, ನೆನ್ಪಿಟ್ಕೊಳ್ಳಿ. ಸಾಮೂಹಿಕ ರೇ ಗುರುಗಳೇ, ಇದೇನಿದು ಎಕ್ಸಾಕ್ಟ್ ಅವರದೇ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ರಾಶಿ, ನಕ್ಷತ್ರ, ಲಗ್ನ ಇದೆಲ್ಲ ನೋಡ್ಬೇಕಾಗುತ್ತೆ. ಸೊ ಅದನ್ನ ಖಂಡಿತ ತಪ್ಪು ತಿಳ್ಕೊಬೇಡಿ, ನೇರವಾಗಿ ನೋಡ್ಬೇಕಾಗುತ್ತೆ. ಸಾಮೂಹಿಕವಾದಂಥ ಒಂದು ಪರಿಹಾರ ಹಾಗೂ ಸಾಮೂಹಿಕ ಪ್ರವಚನ ಬೇರೆ, ಸಾಮೂಹಿಕ ಮಾರ್ಗದರ್ಶನ ಬೇರೆ. ಅದರಿಂದ ಅದರಲ್ಲಾದ್ರೂ ನಿಮ್ಮನ್ನ ನೀವು ಒಂದು ಸ್ವಲ್ಪ ಒಂದು 60 to 70% ಪಕ್ಕಾ ಇರುತ್ತೆ, ಖಂಡಿತ ಇರುತ್ತೆ. ಸೊ ಒಂದು ಸಣ್ಣ ಬದಲಾವಣೆಗಳು, ಓಹೋ ನಾನು ಇಂಥ ವರ್ಷದಲ್ಲಿ ಹುಟ್ಟಿದ್ದೇನೆ, ಇಂಥ ತಿಂಗಳಲ್ಲಿ ಹುಟ್ಟಿದ್ದೇನೆ, ಸೊ ಈ ಥರದ ಒಂದು ಮಾರ್ಗದರ್ಶನದಲ್ಲಿ ನಾನು ಜಾಗ್ರತೆ ವಹಿಸ್ಬೇಕು, ನಾನು ನೋಡ್ಕೋಬೇಕು. ಸೊ ನಿಮ್ಮ ಸುತ್ತ ಮುತ್ತ ಬಂಧು ಬಳಗ, ಆತ್ಮೀಯ ಅಣ್ಣನ ಮಗ, ತಮ್ಮನ ಮಗ, ಇಲ್ಲ ನೀವೇ ಆಗಿದ್ದೀರಿ, ನಿಮ್ಮ ತಂಗಿ ಇದ್ದಾರೆ, ನಿಮ್ಮ ಅಣ್ಣ ಇದ್ದಾರೆ, ನಿಮ್ಮ ಅಕ್ಕ ಇದ್ದಾರೆ, ನಿಮ್ಮ ಬಂಧು ಇದ್ದಾರೆ, ನಿಮ್ಮ ಗೆಳೆಯ ಇದ್ದಾರೆ, ಸ್ವಲ್ಪ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಈ ಮಾಹಿತಿ ಸಿಗ್ಲಿ. ಗೊತ್ತೋ ಗೊತ್ತಿಲ್ಲದ ಪ್ರಕೃತಿ ಇದೆಯಲ್ಲ, ಮಹಾಶಕ್ತಿ, ಅಪರಿಮಿತ ಶಕ್ತಿ, ವಿಪರೀತ ಬಲವಿರತಕ್ಕಂಥ ಶಕ್ತಿ. ಅದನ್ನ ತಿಳ್ಕೊಳ್ಳೋದು ನಮ್ಮ ಕೈಯಲ್ಲಿ ಆಗೋಲ್ಲ ಮಕ್ಕಳೇ. ನಾವು ಅನ್ಕೋತೀವಿ not to see, known is a drop, known is a dot, unknown is a cosmic infinity ಅಂತ ಹೇಳಬಲ್ಲೆ.
ಲೆಕ್ಕಕ್ಕಿಲ್ಲ. ನಾವು ಏನಾದರೂ ತಿಳ್ಕೊಂಡಿದ್ದೇವೆ, ಈ ಒಂದು 4 PhD ಮಾಡಿದ್ದಾನೆ, 10 PhD ಮಾಡಿದ್ರು, ನಾನೇನೋ 30 ವರ್ಷ ಈ ಒಂದು 7-8 ಲಕ್ಷ ಜಾತಕಗಳು ನೋಡ್ಬಿಟ್ಟಿದ್ದೇನೆ, ನಿತ್ಯ ಒಂದು 20-30 ಜನರ ಹತ್ರ ಫೋನಲ್ಲಿ ನೇರವಾಗಿ ಬೇರೆ ನೋಡೋದು, ಮಾತಾಡೋದು, ಗೈಡೆನ್ಸ್ ಮಾಡೋದು, ಖಂಡಿತ ಅಲ್ಲ ಮಕ್ಕಳೇ. ಯಾವುದೋ ಶಕ್ತಿ ನಡೆಸ್ತಿರ್ತಕ್ಕಂಥ. ಅದರಿಂದ ಇವತ್ತೂ ಕೂಡ ವಿಶೇಷವಾಗಿ ಈ ಒಂದು ಮಾಸ ಹಾಗೂ ವರ್ಷದಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಗಳ ಶಕ್ತಿ ಹಾಗೂ ಪರಿಚಯಗಳನ್ನು ಮಾಡಿಕೊಡುತ್ತೇನೆ. January 2001, ಮೊನ್ನೆ ವಿಶೇಷವಾಗಿ 1991, ಇವತ್ತು 2001 ಜನವರಿಯಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಗಳ ಬಲಾಬಲ ಬ್ಯೂಟಿಫುಲ್. ಏನನ್ ಬೇಕಾದ್ರೂ ಸಾಧಿಸ್ಕೋಬಲ್ರಿ, ನನ್ನ ಮಾತು ಕೇಳಿ. 2001ರಲ್ಲಿ ಹುಟ್ಟಿದ್ದೀರಿ ಅಂದ್ರೆ ನಾನಂತೂ ಹೇಳ್ತೇನೆ, ಅದರಲ್ಲೂ January, focus on something master degree. ನೀವು ಕನ್ಫರ್ಮ್ ಹೇಳ್ತೇನೆ, ಮಾಸ್ಟರ್ಸ್ ಮಾಡುವ ಯೋಗಂ ಯೋಗ್ಯತಾ ನಿಮ್ಮ ಜಾತಕಕ್ಕಿದೆ. ಮಾಸ್ಟರ್ಸ್ ಮದುವೆ ಆದಷ್ಟು ದುಡುಕ್ಬೇಡಿ. ನಾನು ತಿಳಿದ ಹಾಗೆ 2001 ಜನವರಿಯಲ್ಲಿ ಹುಟ್ಟಿರತಕ್ಕಂಥವರ ಮದುವೆ ವಿಚಾರದಲ್ಲೊಂದು ಗಡಿಬಿಡಿ ಉಂಟು. ಕನ್ಫರ್ಮ್ ಹೇಳ್ತೇನೆ, ಒಂದು ಮರೆயில் ஒரு ಕಾದಲ್ ನಡಕ್ಕಂ ಅಂತ ಹೇಳ್ತೇನೆ. ಮರೆಯಾಗಿ ಒಂದು ಪ್ರೀತಿ ನಡೆದು ಮುರಿಬೇಕು, ಇಲ್ಲ ಪ್ರೀತಿ ವಿಚಾರದಲ್ಲಿ ಪದೇ ಪದೇ ಘಾಸಿ ಆಗ್ಬೇಕು, ಪದೇ ಪದೇ ಪ್ರೀತಿಗಳಾಗ್ಬೇಕು, ಗೊತ್ತಿಲ್ಲ. ನೀವು ಪುಟ್ಟು ಪುಟ್ಟು ಮಕ್ಕಳು, ನೀವು ಪೆದ್ದು ಮಕ್ಕಳು, ಏನೋ ಹುಡುಕ್ತಿದ್ದೀರಿ, ಏನೋ ಹುಡುಕ್ತಿದ್ದೀರಿ, but not happy, not satisfy. ಇದು ಯಾಕೆ ಹೀಗಾಗ್ತಿದೆ, ಏನಕ್ಕೆ ಹೀಗಾಗ್ತಿದೆ, ದಾಡಿ ತಪ್ತಿದ್ಯಾ, ಎಳಿತಿಲ್ವಾ, ಇನ್ನೊಂದ ಅನ್ನತಕ್ಕಂಥ ಭಾವಾರ್ಥದಲ್ಲಿ ಹೆಂಡ್ತಾ ಇರತಕ್ಕಂಥ ಒಂದು ಪ್ರಭಾವ 2001ರಲ್ಲಿ, ಅದರಲ್ಲೂ ಮುಖ್ಯವಾಗಿ ಜನವರಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಅಲ್ಲೊಂದು ಎಳೆದಾಟ ಪ್ರೀತಿಯ ವಿಚಾರದಲ್ಲಿ ನಿಶ್ಚಿತ. ಏನೋ ಇದೆ, ಏನೋ ಒಂದು ಎಳೆದಾಟ ಇದೆ, ಏನೋ ಒಂದು ಕನ್ಫ್ಯೂಷನ್ ಇದೆ, ದುಡುಕ್ಬೇಡಿ. ಹಾಗೆ ಮದುವೆ ವಿಚಾರದಲ್ಲೂ ಅಷ್ಟೆ. ಅದೇ ನೀವು ನಾನು ಓದ್ಕೋತೇನೆ, ನಾನೇನಾದರೂ ಮಾಸ್ಟರ್ಸ್ ಬ್ಯಾಂಕಿಂಗ್ ಇರ್ಬೋದು, ಟೀಚಿಂಗ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಲಾ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, MSc ಇರ್ಬೋದು, MTech ಇರ್ಬೋದು, MD ಇರ್ಬೋದು, ಮೆಡಿಕಲ್ ಇರ್ಬೋದು, ಜಡ್ಜ್ ಮಟ್ಟದ ವಿದ್ಯೆಗಳಿರ್ಬೋದು, ಲೀಗಲ್ ಮಟ್ಟದ ವಿದ್ಯೆ ಉದ್ಯೋಗಗಳ ಸಂಬಂಧ ಇರಬಹುದು. ಅತ್ಯದ್ಭುತವಾದಂಥ ಪ್ರಗತಿ ಕಾಣತಕ್ಕಂಥ ಒಂದು ಭಾವ January 2001ರಲ್ಲಿ ಹುಟ್ಟಿರತಕ್ಕಂಥವ್ರಿಗೆ ಒಂದು ವಿಶೇಷತೆ. ತುಂಬಾ ಬುದ್ಧಿವಂತರು ನೀವು. ನೀವು ಪ್ರಯತ್ನ ಪಟ್ಟರೆ ಸರ್ಕಾರದ ಉದ್ಯೋಗ ಉಂಟು. ಹೌದು, ಸರ್ಕಾರ ಮಟ್ಟದ ಗೌರವ ಇಲ್ಲ, ಅದಕ್ಕೆ ತತ್ಸಮನಾದಂತಹ ಒಂದು ಸಂಸ್ಥೆಯಲ್ಲಾಗಲಿ ನಿಮಗೆ ವಿಶೇಷವಾದಂಥ ಕೆಲಸ ಕಾರ್ಯ ಉಂಟು. Equal to that banking sector ಇರ್ಬೋದು, ಎಜುಕೇಶನ್ ಸೆಕ್ಟರ್ ಇರ್ಬೋದು, ಮ್ಯಾನೇಜ್ಮೆಂಟ್ ಸೆಕ್ಟರ್ ಇರ್ಬೋದು. ನೀವು ಅಪರಿಮಿತ ಬುದ್ಧಿವಂತರು 2001ರಲ್ಲಿ ಹುಟ್ಟಿದವರು. ಬಟ್ ಏನಂದ್ರೆ ಸ್ವಲ್ಪ ಸೋಮಾರಿಗಳಪ್ಪ ನೀವು.
ವಿಪರೀತ ನಿದ್ದೆ. ಕೆಲವರನ್ನ ನೋಡಿದ್ದಾನೆ, ಎದ್ದೊಳದೇ ಇಲ್ಲ ಗುರುಗಳೇ, ಮನೆ ಕಡೆನೇ ಗಮನ ಕೊಡಲ್ಲ ಗುರುಗಳೇ, ಎಲ್ಲೋ ಇರ್ತಾನೆ ಇವನು ಯೋಚನೆ ಮಾಡ್ಕೊಂಡು, ಎಲ್ಲೋ ಇರ್ತಾಳೆ ನಮ್ಮ ಮಗಳು ಯೋಚನೆ ಮಾಡ್ಕೊಂಡು ಅಂತ. ತುಂಬಾ ಪುಟ್ಟ ಪುಟ್ಟ ಪ್ರೀತಿಗೆ ಹಂಬಲ್ಸೋದು ಜಾಸ್ತಿ ಅಂತ ಅಳೋದು, ಸಣ್ಣ ಸಣ್ಣ ವಿಚಾರಕ್ಕೆ ಬೇಗ ಗಾಸಿ ತಗೊಳ್ಳೋದು, ಮುಜೆ ಕೊಯ್ ಪ್ಯಾರ್ ನೈ ಕರ್ ರಹಾ ಹೈ, ಮೇರೆ ಕೋ ಪ್ಯಾರ್ ನೈ ಮಿಲ್ ರಹಾ ಹೈ. ಇಡೀ ಜಗತ್ತಿಗೆ ಪ್ರೀತಿ ಕೊಡೋ ಶಕ್ತಿ ನೀವು. ಗುರುಗೆ ಜಗತ್ತಿಗೆ ಬನ್ನಿ ನೋಡ್ಬೇಕು ಒಂದು ತಾಯಿ ಮಗು ಹಾಗೇ ಮಲಗ್ಬಿಟ್ಟಿದ್ದೆ, ಕೈ ಹಿಡ್ಕೊಂಡು ನಾನು ಹಿಂಗಾಗಿದೆ ಅಂದ್ರೆ ಹಾಗೇ ಹೊರಗೆ ಬಿಟ್ಟು ಕಣ್ಣೀರಾಗ್ತಾ ಅಪ್ಪಾಜಿ ನೋಡ್ದಾಗ ಆಯ್ತು ಗುರುಗಳೇ, ನನಗೆ ಮೊಟ್ಟ ಮೊದಲ ಬಾರಿಗೆ ಈ ಥರ ಕೈ ಹಿಡ್ಕೊಂಡು ಬೆನ್ ತಟ್ಟಿದ್ರಿ, ಕೈ ಹಿಡ್ಕೊಂಡಿದ್ದೀರಿ, ಮಗು ನಾನ ಒಳ್ಳೇದಾಗುತ್ತೆ ಅಂತ. ನನ್ನ ಅಪ್ಪಾಜಿಗಿಂತಲೂ ಮೀರಿದಂಥ confidence. That is what you are 2001 January. All beauty beauty, ಅದ್ಭುತ ಬಲ ನಿಮ್ಮದು. ನೀವು ದಾರಿ ತೋರಿಸುವುದರಲ್ಲಿ ನಿಮಗೆ ನೀವೇ ಸಾಟಿ. ಇನ್ನೊಬ್ಬರಿಗೆ ದಾರಿ ತೋರಿಸೋದ್ರಲ್ಲಿ, ಇನ್ನೊಬ್ಬರಿಗೆ ಬದುಕು ಕಟ್ಟಿಸಿಕೊಡುವುದರಲ್ಲಿ, ಇನ್ನೊಬ್ಬರಿಗೆ ಜೀವನ ಕಟ್ಟಿಕೊಡುವುದರಲ್ಲಿ, ಇನ್ನೊಬ್ಬರಿಗೆ ನೆರಳು ಕಟ್ಟಿಕೊಡುವುದರಲ್ಲಿ ಅಮೇಸಿಂಗ್. ಅದಕ್ಕೆ ಹೇಳ್ತಿದ್ದೇನೆ, ಮಾರಿತು ಮಾರು, ಹಾತಿಕೋ ಉಟಾಕೋ ಲೇಕೆ ಆವು, ದೊಡ್ಡ ಪದವಿ, ದೊಡ್ಡ ಗೌರವ. ಆ ಒಂದು ದೀಕ್ಷೆಯಿಂದ ಬದುಕ್ತಕ್ಕಂಥದ್ದು ಮಾಡಿ, ಬೇರೆ ಇನ್ನೇನು ಯೋಚನೆ ಮಾಡಬೇಡಿ. ಒಂದೊಂದು ಸಮಯ ಅಪ್ಪನ ಹತ್ರನೂ ಜಗಳ ಆಡ್ತೀರಾ, ಅಮ್ಮನ ಹತ್ರನೂ ಜಗಳ ಆಡ್ತೀರಾ, ಯಾಕೋ ಮನೇಲಿರೋಕೆ ಮನ್ಸಾಗಲ್ಲ. ನನ್ನ ಲೆಕ್ಕಾಚಾರ ಸರಿ ಇದ್ದರೆ ಈ January 2001 ಹುಟ್ಟಿರೋರು ಒಂದ ತಂದೆಯಿಂದ ದೂರನೋ, ತಾಯಿಯಿಂದ ದೂರನೋ, ಕುಟುಂಬದಿಂದ ದೂರನೋ, ಈ ಥರದೊಂದು ಏನೋ ಒಂದು ಎಳೆದಾಟ ಉಂಟು. ತಂದೆಯಿಂದ, ತಾಯಿಯಿಂದ, ಕುಟುಂಬದಿಂದ, ಇಲ್ಲ ಓದಿಗೋಸ್ಕರ, ವೃತ್ತಿಗೋಸ್ಕರ, ಕೆಲ್ಸಕ್ಕೋಸ್ಕರ ಮೊದಲಿಂದಲೂ ಅಲ್ಲಿ ಏನೋ ಒಂದು ಇಟ್ಟಿದ್ದಾನೆ. ಆದ್ರೆ ಅಷ್ಟೇ ಬಲವನ್ನಿಟ್ಟಿದ್ದಾನೆ, ನೀವು ಇಲ್ದಿರೋದನ್ನ ಹುಡುಕೋದು. ನನ್ಗೆ ಇದಿಲ್ಲ ಗುರುಗಳು, ನನ್ಗೆ ಅದಿಲ್ಲ ಗುರುಗಳೇ, ನನ್ಗೆ ಹೀಗಿರ್ಲಿಲ್ಲ ಗುರುಗಳೇ, ಹಾಗಿರ್ಲಿಲ್ಲ ಗುರುಗಳೇ ಅಂತ ದಿಢೀರಂತ ಓದನ್ ನಿಲ್ಸಿ ಕುತ್ಕೋಬಿಡೋದು. ದಿಢೀರಂತ ಓದನ್ ನಿಲ್ಸಿ ಕುತ್ಕೋಬಿಡೋದು, ಕೆಲ್ಸಕ್ಕೆ ಹೋಗೋದ್ ನಿಲ್ಸಿ ಕುತ್ಕೋಬಿಡೋದು, ಬೇರೆ ಏನೋ ಮಾಡ್ತೀನಿ ಅಂತ. ಕರೆಕ್ಟಾಗಿ ಹೇಳಿ, 2001 ಜನವರಿಲಿ ಹುಟ್ಟಿದವರು 2 ದಿನ ಜಿಮ್ಮು ಬಿಟ್ಬಿಟ್ರಿ, 2 ದಿನ ಯೋಗ ಬಿಟ್ಬಿಟ್ರಿ, 2 ದಿನ ಡಾನ್ಸು, ಟಪಾಂಗುಚ್ಚಿ ಡಾನ್ಸು ಬಿಟ್ಬಿಟ್ರಿ, 2 ದಿನ ಮೆಡಿಟೇಷನ್ನು, ಡಯಟ್ ಅಂತೂ ಕೇಳಲೇಬೇಡಿ, 3 ದಿನ ಇಲ್ಲ 3 ಅವರು ಆರ್ಡ್ರು, ಆನ್ಲೈನ್ ಆರ್ಡ್ರು, ಪಟ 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 ಅನ್ನತಕ್ಕಂಥದ್ದು. ಹೌದೋ ಅಲ್ವೋ ಹೇಳಿ. ಮ್ಯಾಜಿಕ್ ನಿಜ ಮಕ್ಕಳೇ, that is what you are.
ನಿಮ್ಮ ಶಕ್ತಿಯ ಅವಗಾಹನೆ ಇಲ್ಲದೆ ನೀವು ಮಾಡ್ಕೊಳ್ತಿರ್ತಕ್ಕಂಥ ಒಂದು ಪುಟ್ಟ ಎಡವಟ್ಟು 2001ರಲ್ಲಿ ಹುಟ್ಟಿರ್ತಕ್ಕಂಥವ್ರು. ಬೇಗ ಮದುವೆ ಇವ್ರಿಗೂ ಮಾಡಬೇಡಿ. ಇರ್ಲಿ, ನಮ್ಮ ಮಗು ಎಲ್ಲಿ ಹೋಗ್ಬೇಕು, ಅದೇನ್ ಮದುವೆ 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 ಅಂತ ಯಾರಾದ್ರೂ ಮದುವೆ ಆಗಿರೋರು ಚೆನ್ನಾಗಿದಾರ? ನೀವು ಚೆನ್ನಾಗಿದ್ದೀರಾ? ಕನ್ಫರ್ಮ್ ಆಗಿ ಹೇಳಿ, 2001ರಲ್ಲಿ ನಿಮ್ಮ ಮಗು ಹುಟ್ಟಿದೆ ಅನ್ನೋದಾದರೆ ನಿಮ್ಮ ಮಗು ಚೆನ್ನಾಗಿದೆಯಾ? ನೀವು ಚೆನ್ನಾಗಿದ್ದೀರಾ? ನಿಮ್ಮ ಮಗು 2001ರಲ್ಲಿ ಹುಟ್ಟಿದೆ ಅನ್ನೋದಾದರೆ ಕರೆಕ್ಟಾಗಿ ಹೇಳಿ. ಖಂಡಿತ ಇಲ್ಲ. ಏನೋ ಭಾರ, ಏನೋ ಸಂಕಟ, ಎಲ್ಲ ನೋಡೋಕ್ ಮಾತ್ರ ದೊಡ್ಡದು ಮಾವಿನ ತೋಟ ಅನ್ನೋ ತರ ಕಾಣಿಸ್ತಿದೆಯೇ ವಿನ ಅಲ್ಲಿ ಸುಖ ಅನ್ನತಕ್ಕಂಥದ್ದಿಲ್ಲ. ಕನ್ಫರ್ಮ್ ಹೇಳ್ತೇನೆ. ತುಂಬಾ ಆಕರ್ಷಣೀಯರು ನೀವು, ಚುಂಬಕ ವ್ಯಕ್ತಿತ್ವದ, ಎಲ್ಲಿ ಹೋದ್ರು ಎಲ್ರಿಗೂ ನೀವು ಬೇಕು. ಹೇ ನೀನ್ ಬಾರೋ ನೀನ್ ಬಾರೋ ನೀನ್ ಬಾರೋ ಅನ್ನತಕ್ಕಂಥ ವ್ಯಕ್ತಿತ್ವ. You are there for everybody. ಕುತ್ಕೊಂಡು ದಿಢೀರ್ ದುಡ್ಡು, ದಿಢೀರ್ ಇನ್ವೆಸ್ಟ್ಮೆಂಟು, MLM marketing, ಈ crypto currency, bit coins, share market, ಏನೇನೋ ಓಡ್ತಿರುತ್ತೆ ನಿಮಗೆ. ಎಲ್ಲ ಗಲಿಬಿಲಿ ಆಗ್ಬಿಟ್ಟು ತಟಸ್ಥವಾಗಿ ಕುತ್ಕೊಬಿಟ್ಟು ಒಂದು ಸಡನ್ ಆಗಿ ಬ್ರೇಕ್ ತಗೋಬಿಟ್ಟು ಇದು ಆಗ್ತಿರೋದು ನಿಮಗೆ ಗೊತ್ತಿಲ್ಲದೆ. ಅವಮಾನಂ ಅಪವಾದಂ ಇವುಗಳು ಬಂದು ಹುಡ್ಕೊಂಡು ಬಂದಿರುತ್ತೆ. ನನ್ನ ಈಗ ಅಂದ್ಬಿಟ್ರು ಗುರುಗಳೇ, ನಮ್ಮಮ್ಮ ನಮ್ಮಪ್ಪ ಈಗ ಅಂದ್ಬಿಟ್ರು ಗುರುಗಳೇ, ಅವೆಲ್ಲ ಬಿಟ್ಬಿಡಿ. ನಾಲ್ಕು ಜನಕ್ಕೆ ನೋಡಿ, ಅಂದವಾಗಿರುವವರೆಲ್ಲ ಆನಂದವಾಗಿಲ್ಲ, ಆನಂದವಾಗಿರುವವರೆಲ್ಲ ಅಂದವಾಗಿಲ್ಲ. ನೀವು ಜಗತ್ತಿಗೆ ಆನಂದ ಕೊಡ್ತಕ್ಕಂಥವ್ರು. ಆದ್ರೆ ನಿಮ್ ಕೆಲಸ ನೀವು ಮಾಡ್ಕೊಳ್ಳೋದ್ರಲ್ಲಿ ಶುದ್ಧ ಸೋಮಾರಿದೆ. ಒಂದ್ ಸ್ವಲ್ಪ ಫಿಟ್ನೆಸ್ ಇಲ್ಲ, ಫಿಟ್ನೆಸ್ ಮಾಡ್ಕೊಳ್ಳೋದ್ರಲ್ಲಿ ಎಡವಟ್ಟು, ಇಲ್ಲ ಡಯಟ್ ಮಾಡೋದ್ರಲ್ಲಿ ಎಡವಟ್ಟು, ಫೋಕಸ್ ಮಾಡೋದ್ರಲ್ಲಿ ಎಡವಟ್ಟು, ಸಣ್ಣ ಸಣ್ಣ ವಿಚಾರಕ್ಕೆ ಮನ್ಸಿಗೆ ತೊಗೊಂಡು ಕುತ್ಕೊಂಡ್ಬಿಡೋದು. ಒಂದೊಂದು ಸಮಯ ನಾನು ದೂರ ಹೋಗ್ಬಿಡ್ತೀನಿ, ಎಲ್ಲ ದೂರದಲ್ಲಿ ಓದ್ಕೋತೀನಿ, ಫಾರಿನ್ ಹೋಗ್ತೀನಿ, ಹೈ ರಿಸ್ಕು ಹೈ ಸ್ಟೇಕು, ನಮ್ಮಪ್ಪ ನನ್ನ ಓದಿಸ್ಲೇ ಇಲ್ಲ ಫಾರಿನ್ ಓದ್ತೀನಿ ಅಂದ್ರೆ, ನಮ್ಮಮ್ಮ ಓದಿಸ್ಲಿಲ್ಲ ಬೇಕು ಅಂತ ದೂರದಲ್ಲಿ ಓದಿಸಿದ್ರು, ದೂರದಲ್ಲಿ ಕೆಲ್ಸಕ್ಕೆ ಹಾಕಿದ್ರು, ದೂರದಲ್ಲಿ ಓದು ಹಾಕಿದ್ರು, ಏನೇನೋ ಮಾತಾಡ್ತಿರ್ತೀರಿ ಮಕ್ಕಳೇ ನೀವು. 2001 ಜನವರಿಲಿ ಹುಟ್ಟಿರೋರು ಹೌದು ಅಲ್ವೋ ಹೇಳಿ. ಇದಿದೆ. ಆಮೇಲೆ ವಿಪರೀತ ಚುಂಬಕ ವ್ಯಕ್ತಿತ್ವದವರು ಅಂತ ಹೇಳದ್ನಲ್ಲ, ಅಲ್ಲಿದೆ ಒಂದ್ ಎಳೆದ ಆಟ, ಜಾಗ್ರತೆ. ಗೊತ್ತಾಗಲ್ಲ ನೀವು ಎಷ್ಟು ಪೆದ್ರು ಅಂದ್ರೆ ಎಷ್ಟು ಜನ ಪ್ರಪೋಸ್ ಮಾಡಿದ್ರು ಹೇಳಿ 2001ರಲ್ಲಿ ಹುಟ್ಟಿದವರಿಗೆ ಜನವರಿ ಎಸ್ಪೆಷಲಿ ಕನ್ಫರ್ಮ್ ಆಗಿರುತ್ತೆ. ತುಂಬಾ ಜನ ನಿಮಗೂ ಗೊತ್ತಾಗಲ್ಲ. ಅಂದವಾಗಿರುವವರೆಲ್ಲ ಆನಂದವಾಗಿರುವುದಿಲ್ಲ. ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ಪೆದ್ದ ಮಂದಿರಗಳ ಜಾಗ್ರತೆ, ಅದನ್ನು ಮನ್ಸಲ್ಲಿ ಇಟ್ಕೊಬಿಡ್ತೀನಿ ನಾನ. ನೀವು ಒಂದು ಪ್ರೀತಿ ವಿಚಾರದಲ್ಲಿ ನೋವು ತಿನ್ಬೇಕು, ಇಲ್ಲ ಪದೇ ಪದೇ ಪ್ರೀತಿಗಳು ನಡಿಬೇಕು, ಪದೇ ಪದೇ ದೇವದಾಸ್ ತರ ಗಡ್ಡ ಬಿಡ್ಬೇಕು, ಮೆರುಕೋ ಇದು ಅದು ಅನ್ನತಕ್ಕಂಥದ್ದು. ಇದು ನೆನಪಿನಲ್ಲಿ ಇಟ್ಕೊಳ್ಳಿ. ಅದ್ ನಡೀತಾ ಇರುತ್ತೆ, ಅದ್ರ ಕಡೆ ಸೀರಿಯಸ್ ಆಗ್ಬಿಡಿ. I am just saying career, career, ನಿಮ್ಮ ಹೆಸರು, ನಿಮ್ ಗೌರವ, ನೀವು ಬೇರೆ ಮಕ್ಕಳೇ. ನೀವು ಒಂಥರ ನಾ ಹೇಳ್ತೇನಲ್ವಾ, ಸಾವಿರಾರು ಹಣ್ಣುಗಳು ತೋಟದಲ್ಲಿ ಬಿಡುತ್ತೆ, ಲಕ್ಷಾಂತರ ಹಣ್ಣು, ಯಾವುದೋ ಒಂದೋ ಎರಡೋ ಮೂರೋ ದೇವರ ಪಾದಕ್ಕೆ ಸೇರತಕ್ಕಂಥದ್ದು ವಿಶೇಷವಾಗಿ ನಿಮ್ಮದಿದೆ. ಅದು ನಿಮ್ಗೊಂಚೂರು ಟ್ಯೂನಪ್ ಆಗ್ಬೇಕು ಅಷ್ಟೇ. ಆ ಭಾವುಕತನವನ್ನ ಸ್ವಲ್ಪ ನಿರ್ಭಾವುಕರಾಗ್ಬೇಕು. ತುಂಬಾ ಮುಗ್ಧ ಪ್ರೀತಿ, ಆಹಾ, ಪ್ರಾಕ್ಟಿಕಲ್ ಆಗಿರ್ಬೇಕು. ನೀವು ಪ್ರಾಕ್ಟಿಕಲ್ ಇಲ್ಲ.
ಬಟ್ ಕೆಲವೊಂದು ಸಮಯ ಬೇರೆ ವಿಚಾರಗಳಿಗೆಲ್ಲ ಪ್ರಾಕ್ಟಿಕಲ್ ತಗೋತೀರಿ. ಅದು ಉಂಟು. ಆಮೇಲೆ ಇನ್ನೊಂದು, ನನ್ನ ಲೆಕ್ಕಾಚಾರ ಸರಿ ಇದ್ರೆ ಮನೆಯವ್ರ ಮಾತು ಅಂದ್ರೆ ನಿಮಗೆ ಕಷಾಯವೇ. ಅವ್ರು ಎಷ್ಟೇ ಪಾಯಸ ಒಳ್ಳೆ ಪಾಯಸ ಇಟ್ರು ಆ ಪಾಯಸ ಯಾಕೋ ಅಂತ. ಆಮೇಲೆ ಇನ್ನೂ ಒಂದು ವಿಚಿತ್ರ ಗೊತ್ತಾ, ನೀವೆಷ್ಟೇ ಒಳ್ಳೆ ಪಾಯಸ ಮಾಡಿ ನಿಮ್ಮ ಮನೆಯವ್ರಿಗೆ ಬಳಸಿದ್ರು ನನ್ನ ಮಗಳು ಯಾಕೋ ನನಗೆ ಅರ್ಥನೇ ಆಗ್ತಿಲ್ಲ, ಏನ್ ಮಾಡ್ತಿದ್ದಾಳೋ ಗೊತ್ತಿಲ್ಲ, ಇದು ಬೇಕಿತ್ತ ಗುರುಗಳೇ ನನ್ನ ಮಗಳದ್ದು ನನ್ನ ಮಗಂದು, ಈ ಮಾತು ಬಂದಿರುತ್ತೆ. ನಮ್ಮ ಮಗ ನಮ್ಮ ಮಾತು ಕೇಳ್ತಿಲ್ಲ, ನಮ್ಮ ಮಗ ನಮ್ಮ ಭಾವ ಕೇಳ್ತಿಲ್ಲ, ನಮ್ಮ ಮಗ ನಮ್ಮ ಪರವಾಗಿ ಯೋಚನೆ ಮಾಡ್ತಿಲ್ಲ. ಹೌದೋ ಅಲ್ವೋ ಹೇಳಿ. ಖಂಡಿತ 2001 ಜನವರಿ ನಿಮ್ಮ ಜಾತಕ ಒಮ್ಮೆ ಮದುವೆಗೆ ಮೊದಲೇ ಪರಾಮರ್ಶಿಸಿ. ಕರಿಯರ್ ಏನ್ ಮಾಡ್ಕೋಬೇಕು, ಯಾಕಂದ್ರೆ ಅಲ್ಲೊಂದು ಗಲಿಬಿಲಿ ಇದೆ ಕರಿಯರ್ ವಿಚಾರದಲ್ಲಿ. ರಾಹು ಪ್ರಚೋದನೆ ಮಾಡ್ತಾನೆ, ಇದಾದ ಯಾವುದು ಬೇಡ, ಇದ ಅಪ್ಪಂದ ಅಮ್ಮಂದ ಇಲ್ಲ ನನ್ನ ಸ್ವಂತ ಆಲೋಚನೆಯಿಂದ, ಹೊರಗಡೆದ ಇಲ್ಲಿಂದ ಓದೋದ, ಕೆಲಸ ಮಾಡೋದ, ಓದ್ಕೊಂಡು ಕೆಲಸನ ಕೆಲಸ ಮಾಡ್ಕೊಂಡು ಓದೋದ, ಈ ತರದೆಲ್ಲ ಗಲಿಬಿಲಿಗಳನ್ನ ತಂದೊಡ್ಡತಕ್ಕಂತ ಒಂದು ಭಾವ ಉಂಟು. ಸ್ವಲ್ಪ ಚೆಕ್ ಮಾಡಿಸಿ. 2001ರಲ್ಲಿ ಜನವರಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಎಸ್ಪೆಷಲಿ ಕರಿಯರ್ ಅಂಡ್ ಮ್ಯಾರೇಜ್, ಪ್ರೀತಿ ಪ್ರೇಮ, ನೀವು ರವಿ ಮಾಮ ಅಷ್ಟೇ, ತೆರೆ ಮೇಲೆ ಅಷ್ಟೇ, ರಿಯಲ್ ಲೈಫ್ನಲ್ಲಿ ಅವ್ರು ಇಲ್ಲವೇ ಇಲ್ಲ. ಸತ್ಯ ಹೇಳ್ತಾನೆ. ಆ ಪುಣ್ಯಾತ್ಮನ ಜಾತಕ ನಾನು ನೋಡಿದ್ದೇನೆ. ನನಗಂತ ಒಂದು ದೇವಿಯ ತಾಯಿ ಜಗನ್ಮಾತೆಯಿಂದ ಆಶೀರ್ವಾದ, ಅವ್ರ ಜೊತೆಲಿ ನಿಂತ್ಕೊಂಡು ನಾನು ಫೋಟೋ ಇಟ್ಸ್ಕೊಂಡಿದ್ದೇನೆ ಅನ್ನೋದು ನನಗೆ ಅದೊಂದು ಮ್ಯಾಜಿಷಿಯನ್ ಅವರು. ನೀವು ಹಾಗೆ ಪ್ರೀತಿಗೆ ನೀವು ಎಲ್ರಿಗೂ ನಿಲ್ತೀರಿ, ನಿಮ್ಮ ಪ್ರೀತಿ ಯಾರಿಗೂ ಅರ್ಥ ಆಗೋಲ್ಲ. ನನಗೆ ನಿಮ್ಮನ್ನ ನಿಯಂತ್ರಿಸೋಕ್ಕಾಗೋದಿಲ್ಲ. ನಿಮ್ಮ ಪುಟ್ಟ ಪ್ರೀತಿಯನ್ನ, ಪುಟ್ಟ ಪುಟ್ಟ ಮಗು ಪ್ರೀತಿ ನಿಮ್ಮದು, ಅಮ್ಮನ ಪ್ರೀತಿ ತರ ನೀವು. ಸೊ ಅದರಿಂದ ಈ ಒಂದು ಮೂರು ವಿಚಾರ, ಎಸ್ಪೆಷಲಿ ಕರಿಯರು, ಮದುವೆ, ಆಮೇಲೆ ಪ್ರೀತಿ ವಿಚಾರ, ನಿಜವಾಗ್ಲೂ ಆ ನಿರ್ಧಾರ ತಗೋಬೇಕು, is it mine everything ಅನ್ನೋದಕ್ಕೂ ಒಂದ್ಸಲಿ ಜಾತಕ ಚೆಕ್ ಮಾಡಿಸಿ ಡಿಸಿಷನ್ ಮಾಡ್ಕೊಳ್ಳಿ. ಓಕೆ, ಒಳ್ಳೇದಾಗ್ಲಿ ಎಲ್ಲರಿಗೂ. ಮಾತೃದೇವೋ ಭವ.